ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ತಿರುಗಿ ನಾವು ಪವಿತ್ರಾತ್ಮನೊಂದಿಗೆ ನಡೆಯುವಂಥ ಒಂದು ಜೀವಿತ ಏನು ಎಂಬುದನ್ನು ನಾವು ಅವಲೋಕನೆ ಮಾಡ್ತಾ ಇದ್ದೇವೆ. ಈ ಕಾರಣ ಒಬ್ಬ ವಿಶ್ವಾಸಿ ಪವಿತ್ರಾತ್ಮನೊಂದಿಗೆ ನಡೆಯುವಂಥ ವ್ಯಕ್ತಿ ಆಗಿರುವಾಗ ಅವನು ಬಹಳಷ್ಟು ಪ್ರಭಾವಶಾಲಿಯಾಗಿರ್ತಾನೆ. ಪ್ರಭಾವಶಾಲಿ ಅಂದ್ರೆ ಕ್ರಿಸ್ತನಂತೆ ಆತನಲ್ಲಿ ಪ್ರಭಾವ ಬರ್ತದೆ ಎಂಬುದಾಗಿ ನಾವು 2 ಕೊರಿಂಥ 3ನೇ ಅಧ್ಯಾಯದ 18ನೇ ವಚನದಲ್ಲಿ ನಾವು ನೇರವಾಗಿ ನೋಡ್ಕೋತೇವೆ. ಆ ಪ್ರಭಾವದ ಸ್ವಾರೂಪ್ಯವುಳ್ಳವರಾಗುತ್ತೇವೆ. ಇದು ದೇವರಾತ್ಮನ ಕೆಲಸವಾಗಿದೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪವಿತ್ರಾತ್ಮನು ನಮ್ಮೊಳಗೆ ಕ್ರಿಸ್ತನಂತ ಪ್ರಭಾವವನ್ನು ತೆಗೆದುಕೊಂಡು ಬರುವುದಕ್ಕೆ ಮನಸ್ಸು ಮಾಡ್ತಾನೆ. ಯೇಸು ಕ್ರಿಸ್ತನು ಈ ಭೂಮಿಯ ಮೇಲೆ ಜೀವಿಸುವಾಗ ಆತನು ಎಷ್ಟು ಶಕ್ತಿಶಾಲಿಯಾಗಿ, ಎಷ್ಟು ಪ್ರಭಾವಶಾಲಿಯಾಗಿ, ಎಷ್ಟು ಮಹಿಮೆಯಲ್ಲಿ ಜೀವಿಸಿದ್ರೋ ಆ ಜೀವಿತವನ್ನು ನಮಗೆ ಆ ಪರಿಶುದ್ಧಾತ್ಮನು ಕೊಡುವುದಕ್ಕೆ ಮನಸ್ಸು ಮಾಡ್ತಾನೆ. ಪರಿಶುದ್ಧಾತ್ಮ ನಮಗೆ ನಮ್ಮಲ್ಲಿ ಪ್ರವೇಶ ಮಾಡಿದಾಗ ಮೊಟ್ಟ ಮೊದಲನೇದಾಗಿ ನಮ್ಮಲ್ಲಿ ಪ್ರಾರ್ಥನೆಯ ಆತ್ಮನಿಂದ ತುಂಬಿಸ್ತಾನೆ ಪ್ರಿಯರು. ಇದನ್ನು ಅರ್ಥ ಮಾಡಿಕೊಳ್ಬೇಕು. ನಾವು ಗಲಾತ್ಯದವರು ಬರೆದ ಪತ್ರಿಕೆ 4ನೇ ಅಧ್ಯಾಯ 6ನೇ ವಚನದಲ್ಲಿ ಅಪ್ಪಾ ತಂದೆ ಎಂಬುದಾಗಿ ಕೂಗುವ ಆತ್ಮನಿಂದ ನಮ್ಮನ್ನು ಅಭಿಷೇಕಿಸ್ತಾರೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಜಕರ್ಯ 12:10 ಸಹ ಸೇಮ್ ಆ ಪ್ರಾರ್ಥನೆಯ ಆತ್ಮನಿಂದ ನಮ್ಮನ್ನು ಅಭಿಷೇಕಿಸ್ತಾರೆ ಎಂಬುದಾಗಿ ನಾವು ನೋಡ್ಕೋತೇವೆ. ಯಾವಾಗ ಒಬ್ಬ ಆತ್ಮಿಕ ವ್ಯಕ್ತಿ ಪ್ರಾರ್ಥನಾ ವೀರನಾಗ್ತಾನೋ ಅವನು ದೇವರ ಚಿತ್ತವನ್ನೆಲ್ಲ ನೆರವೇರಿಸುವವನಾಗಿರ್ತಾನೆ ಎಂಬುದಾಗಿ ನಾವು ರೋಮಾಪುರದವರು ಬರೆದ ಪತ್ರಿಕೆ 8ನೇ ಅಧ್ಯಾಯದ 27ನೇ ವಚನದಲ್ಲಿ ನಾವು ನೋಡ್ಕೋತೇವೆ. ಆದರೆ ಹೃದಯವನ್ನು ಶೋಧಿಸುವ ನೋಡುವ ಆತನಿಗೆ ಪವಿತ್ರಾತ್ಮನ ಮನೋಭಾವವು ಏನೆಂದು ತಿಳಿದದೆ. ಆ ಆತ್ಮನು ದೇವರ ಚಿತ್ತಕ್ಕನುಸಾರವಾಗಿ ದೇವ ಜನರಿಗೋಸ್ಕರ ಬೇಡಿಕೊಳ್ತಾನೆ. ನೋಡ್ರಿ, ದೇವರ ಚಿತ್ತ ಮಾಡುವಂತ ಒಂದು ವ್ಯಕ್ತಿತ್ವವನ್ನ ಪವಿತ್ರಾತ್ಮನು ವಿಶ್ವಾಸಿಗೆ ಕೊಡುವುದಕ್ಕೆ ಮನಸ್ಸು ಮಾಡ್ತಾನೆ. ಅಷ್ಟು ಮಾತ್ರವಲ್ಲ, ಪವಿತ್ರಾತ್ಮ ನಮ್ಮಲ್ಲಿ ಪ್ರವೇಶ ಮಾಡುವಾಗ ನಮ್ಮಲ್ಲಿ ದೇವರನ್ನ ಪ್ರೀತಿಸುವಂತ ಒಂದು ಮಹಿಮೆಯ ವ್ಯಕ್ತಿತ್ವ ಪ್ರವೇಶ ಮಾಡ್ತದೆ ಪ್ರಿಯರೇ. ನೀವು ಅದನ್ನ ಯೋಹಾನ್ ಬರೆಸುವಾರ್ತೆ 14ನೇ ಅಧ್ಯಾಯದ 15ನೇ ವಚನದಿಂದ 21 ವಚನಗಳವರೆಗೆ ನಾವು ನೋಡ್ಕೊಳ್ತೇವೆ. ಅಲ್ಲಿ ದೇವರನ್ನ ಪ್ರೀತಿಸುವಂತ, ದೇವರ ಆಜ್ಞೆಗಳನ್ನೆಲ್ಲ ಕೈಕೊಂಡು ನಡೆಯುವಂತ ಮತ್ತು ಎಲ್ಲ ಪವಿತ್ರಾತ್ಮನು ಒಳ್ಳೆ ಬೋಧಕನಾಗಿದ್ದಾನೆ ಪ್ರಿಯರೇ. ನೀವು ನೆಹೆಮೀಯ 9ನೇ ಅಧ್ಯಾಯದ 20ನೇ ವಚನದಲ್ಲಿ ನೋಡುವಾಗ ಆತ ನಮಗೆ ಒಳ್ಳೆ ಬೋಧಕನಾಗಿದ್ದು ನಡೆಸ್ತಾರೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಅಂದ್ರೆ ಅಗಾಧವಾದ ಸಂಗತಿಗಳನ್ನೆಲ್ಲ ಪ್ರಕಟಗೊಳಿಸ್ತಾರೆ. ನೀವು 1 ಕೊರಿಂಥ 2ನೇ ಅಧ್ಯಾಯದ ಅಲ್ಲಿ 10ನೇ ವಚನದಿಂದ 12 ವಚನಗಳವರೆಗೆ ನೋಡುವಾಗ ಎಲ್ಲ ಅಗಾಧವಾದ ಸಂಗತಿಗಳನ್ನ ಪ್ರಕಟಗೊಳಿಸ್ತಾರೆ ಪವಿತ್ರಾತ್ಮ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಸೊ ನನ್ನ ಪ್ರಿಯ ದೇವರ ಮಕ್ಕಳೇ, ನಾವು ಈ ಬೆಳಗಿನ ಜಾವದಲ್ಲಿ ಪವಿತ್ರಾತ್ಮನಿಗೆ ಒಳಗಾಗಿ ಆತನೊಂದಿಗೆ ನಡೆಯುವುದಕ್ಕೆ ಇಷ್ಟವುಳ್ಳವರಾಗಿರೋಣ. ಪವಿತ್ರಾತ್ಮ ನಮ್ಮನ್ನು ಆತನ ದೇವರ ಗರ್ಭಗುಡಿಯನ್ನಾಗಿ ಮಾರ್ಪಡಿಸಿ ಆತನು ವಾಸಿಸುವ ಸ್ಥಳವನ್ನಾಗಿ ಮಾಡಿ ನಮ್ಮನ್ನು ಮಹಿಮೆಯಿಂದ ಪ್ರಭಾವದ ಕಡೆಗೆ ನಡೆಸ್ತಾರೆ. ಸೊ ನಾವು ಪವಿತ್ರಾತ್ಮನ ನಡೆಯುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you.